ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. Karka Rashi June ತಿಂಗಳ ಮಾಸ ಭವಿಷ್ಯವನ್ನು ನೋಡೋದಾದರೆ ನೋಡಿ, ಶನಿ ಶುಭ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಅಷ್ಟಮ ಸ್ಥಾನದಿಂದ ನವಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಆದರೆ ಗುರು ಲಾಭಸ್ಥಾನದಿಂದ ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇದು ಎರಡು ಮಹತ್ವದ ಬದಲಾವಣೆಗಳು ಆಗ್ತಾ ಇದೆ. ಮಾರ್ಚ್ ಎಂಡ್ನಲ್ಲಿ ಮತ್ತು ಮೇನಲ್ಲಿ ಆಗಿದೆ ಇದು. ಇದರಿಂದ ಆಗುವಂತಹ ಪರಿಣಾಮ Karka Rashi ಯವರ ಮೇಲೆ ಏನಿರುತ್ತೆ ಅದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, Datta Chaitanya Foundation ನಾನು ಅನೇಕ ಮಹತ್ವದ ವಿಷಯವನ್ನು ಜ್ಯೋತಿಷ್ಯಕ್ಕೆ ಮತ್ತು ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದೆಲ್ಲವನ್ನು ತಿಳ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗುತ್ತೆ. ನೋಡಿ, ಇವತ್ತು ನಾವು ನೋಡ್ತಾ ಇದ್ದು Karka Rashi ಯವರ ಮಾಸ ಭವಿಷ್ಯ ಜೂನ್ ತಿಂಗಳು. ಇಲ್ಲಿ ಎರಡು ಬದಲಾವಣೆಯಾಯಿತು. ಶನಿ ಒಂದು ಅಶುಭ ಸ್ಥಾನದಿಂದ ಶುಭ ಸ್ಥಾನಕ್ಕೆ ಬಂದರೆ, ಗುರು ಶುಭ ಸ್ಥಾನದಿಂದ ಅಶುಭ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಸೊ ಹೀಗಾಗಿ ಒಂದು ಸ್ವಲ್ಪ ಮಿಶ್ರ ಫಲ ಅಂತಂದರೆ ಗುರುಬಲ ಅವರಿಗೆ ಖಂಡಿತವಾಗಿಯೂ ಇಲ್ಲ. ಆದರೆ ಶನಿ ಇಲ್ಲಿವರೆಗೆ ಕೊಟ್ಟಂಥ ತೊಂದರೆಯನ್ನು ಖಂಡಿತವಾಗಿಯೂ ಕಡಿಮೆ ಮಾಡ್ತಾನೆ. ಸೊ ಹಾಗಾಗಿ ಆ ಶನಿಯ ಒಂದು ದುಷ್ಪ್ರಭಾವ ಕಡಿಮೆಯಾಗಿ, ವಿಶೇಷವಾಗಿ ನೋಡಿ, ಅಷ್ಟಮ ಸ್ಥಾನ ಅಂತಂದರೆ ಆರೋಗ್ಯಕ್ಕೆ ಮತ್ತು ಆಯುಷ್ಯಕ್ಕೆ ಸಂಬಂಧಪಟ್ಟಂಥ ಸ್ಥಾನ. ಆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿಮಗೆ ಖಂಡಿತವಾಗಿಯೂ ನಿವಾರಣೆ ಆಗುತ್ತೆ. ಆ ಸಮಸ್ಯೆಗಳಿಗೆ ಒಂದು ಸಮಾಧಾನ ಸಿಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಕಾಣಿಸುತ್ತೆ. ಅದರಿಂದ ಮನಸ್ಸಿಗೆ ನೆಮ್ಮದಿ. ಮುಖ್ಯವಾಗಿ ವಿಶೇಷವಾಗಿ ಸುಮಾರು 2-2.5 ವರ್ಷ ಒಟ್ಟು ಒಂದಿಲ್ಲ ಒಂದು ಆರೋಗ್ಯದ ಸಮಸ್ಯೆ ಇತ್ತು, ಅದು ನಿಧಾನವಾಗಿ ಕಡಿಮೆ ಆಗುತ್ತೆ. ಆದರೆ ನೋಡಿ, ಇನ್ನು ಈ ಗುರುಬಲ ಕಡಿಮೆ ಇರೋದರಿಂದ, ಅದರಲ್ಲೂ ವಿಶೇಷವಾಗಿ 12ನೇ ಸ್ಥಾನದಲ್ಲಿ ಇರೋದರಿಂದ ಆಲ್ಮೋಸ್ಟ್ ಅಲ್ಲಿ ನಿಮಗೆಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು 50-50 ಆಗುವಂಥ ಸಾಧ್ಯತೆ. ಅಂತಂದರೆ ಸಂಪೂರ್ಣ ಫಲ ಸಿಗೋದಿಲ್ಲ ಅಂತ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ನಿಮಗೆ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಈ ತರಹದ ಒಂದು ಮಿಶ್ರ ಫಲವನ್ನು ನೀವು ಈ ಒಂದು ಮಾಸ ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಮುಂದಿನ ದಿನಗಳಲ್ಲಿ ಇದೇ ತರಹ ಮುಂದುವರಿಯುತ್ತೆ. ಆದ್ದರಿಂದ ನೋಡಿ, ಈಗ ಏನು ಸಿಚುವೇಶನ್ ಇದೆಯೋ, ನಿಮ್ಮ ವ್ಯಾಪಾರ ಇರಬಹುದು, ಉದ್ಯೋಗ ಇರಬಹುದು, ಅಥವಾ ಬೇರೆ ಯಾವುದೇ ಇರಬಹುದು, ಇದ್ದಂತಹ ಸಿಚುವೇಶನನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ಅದರಲ್ಲಿ ನೀವು ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಕೂಡ ಮಾಡ್ಕೊಳ್ಬೇಡಿ. ಇದ್ದದ್ದನ್ನು ನಿಭಾಯಿಸ್ಕೊಂಡು ಹೋಗಿ ಸಾಕು. ಆದ್ದರಿಂದ ಯಾವುದೇ ಅಪೇಕ್ಷೆಯನ್ನು ಜಾಸ್ತಿಯಾಗಿ ಮಾಡ್ಕೊಳ್ಬೇಡಿ. ಸಮಯ ಸ್ವಲ್ಪ ಮೀಡಿಯಮ್ ಆಗಿರೋದರಿಂದ. ಅದೇ ರೀತಿಯಾಗಿ ಆರ್ಥಿಕ ವಿಷಯದಲ್ಲಿ ಅಂತಂದರೆ ಹಣದ ವಿಷಯದಲ್ಲೂ ಕೂಡ ಒಂದು ನಿರ್ದಿಷ್ಟವಾದಂಥ ಪ್ಲ್ಯಾನ್ ಇರಲಿ. ನಿಮ್ಮ ಖರ್ಚು ವೆಚ್ಚ ಇದರ ಬಗ್ಗೆ ವಿಶೇಷವಾದಂಥ ಗಮನವನ್ನು ಕೊಡಿ. ಒಂದು ಪ್ಲ್ಯಾನ್ ಪ್ರಕಾರ ಹೋಗಿ. ಇಲ್ಲದೇ ಇದ್ದರೆ ಖಂಡಿತವಾಗಿಯೂ ತೊಂದರೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಕುಜನ ಒಂದು ಪ್ರಭಾವದಿಂದ ನೋಡಿ ಜಾಸ್ತಿ ಮಹತ್ವಾಕಾಂಕ್ಷೆಗೆ ಒಳಗಾಗಬೇಡಿ.
ಸ್ವಲ್ಪ ಎಲ್ಲ ವಿಷಯದಲ್ಲೂ ಈಗಿನ ಒಂದು ಸಮಯ ಸಂದರ್ಭವನ್ನು ತಿಳ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ಕೊಳ್ಬೇಡಿ. ನಮ್ಮದೇ ಹಠ ಸಾಧಿಸುವಂಥ ಪ್ರಯತ್ನ ಖಂಡಿತವಾಗಿಯೂ ಬೇಡ. ಅದರಿಂದ ನೋಡಿ ಮಿತ್ರಗಳೇ ಶತ್ರುಗಳಾಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗಾಗಿ ಆ ವಿಚಾರದಲ್ಲಿ ಗಮನ ಇರಲಿ. ಇನ್ನು ಗುರು ಒಂದಷ್ಟು ಒಳ್ಳೆಯ ಫಲ ಅಂತಂದರೆ ಆಧ್ಯಾತ್ಮಿಕವಾಗಿ ಒಂದಷ್ಟು ನಿಮಗೆ ಒಂದು ಭಾವನೆಯನ್ನು ಚೇಂಜ್ ಮಾಡ್ತಾನೆ ಗುರು, ಬುದ್ಧಿಯನ್ನು ಚೇಂಜ್ ಮಾಡ್ತಾನೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಿಮ್ಮ ಒಂದು ಮನಸ್ಸು ತೊಡಗಿಸಿಕೊಳ್ಳೋದ್ರಿಂದ ಸ್ವಲ್ಪ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಕೂಡ ಸಿಗುತ್ತೆ. ಆಮೇಲೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆಮೇಲೆ ಮನಸ್ಸಿನ ಬಲ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಗುರು ಆರಾಧನೆಯನ್ನು ಮಾಡ್ಕೊಳ್ಳಿ. ದತ್ತಾತ್ರೇಯನ ಕ್ಷೇತ್ರಕ್ಕೆ ಹೋಗಿ, ಮಂತ್ರಾಲಯ ಸ್ವಾಮಿಗಳ ಕ್ಷೇತ್ರಕ್ಕೆ ಹೋಗಿ, ಅದರಿಂದ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಮಸ್ಕಾರ.